ಎಲ್ಲದಕ್ಕಿಂತ ಹೆಚ್ಚಾಗಿ ಜನರುಗಳು ಎದುರುಗಡೆ ಹೋದಾಗ ಅವ್ರ ಮುಖದಲ್ಲಿ ಒಂದು ನಗು, ಒಂದು ಸಂತೋಷ ಬ ಸಿಗುತ್ತಲ್ಲ, ಅದಕ್ಕಿಂತ ದೊಡ್ಡ ಅವಾರ್ಡು ಇನ್ನೊಂದು ಯಾವುದೂ ಇರಲ್ಲ. ಇದಕ್ಕೆ ಕೆಲಸ ಮಾಡಿರೋದು ಬ್ಯುಸಿಯೆಸ್ಟ್ ಡೈರೆಕ್ಟರ್ಗಳು, ಒಬ್ಬ ಡೈರೆಕ್ಟರ್ ಅಲ್ಲ, ಅನಿಲ್ ಕುಮಾರ್ ಒಬ್ರು ಅವರು ಸಿನಿಮಾ ಡೈರೆಕ್ಟ್ರು, ಬಟ್ ವರ್ಕ್ ಮಾಡಿರೋದು ಇದಕ್ಕೆ ಎಂಟು ಜನ ಡೈರೆಕ್ಟರ್ ಕೆಲಸ ಮಾಡೋರೆ. ಕಾಮಿಡಿಗೆ ಜಾಸ್ತಿ ಒತ್ತು ಕೊಟ್ಟಿರೋದು. ಆ ಕಾಮಿಡಿ ಒಳಗಡೆ ಒಂದು ಒಳ್ಳೆ ಲವ್ ಸ್ಟೋರಿ, ಚಿಕ್ಕ ಪುಟ್ಟ ಎಮೋಷನ್ಸು.
ಓಕೆ,
ನಮ್ದು ಅಂದ್ರೆ ಫಸ್ಟ್ ಸೀನಲ್ಲೇ ಸಿನಿಮಾ ಓಪನಿಂಗ್ ಅಲ್ಲೇ ಮೆಸೇಜ್ ಕೊಟ್ಬಿಡ್ತೀವಿ, ಸಿನಿಮಾ ಮುಗಿದ್ಮೇಲೆ ಮಾತಾಡಂಗಿಲ್ಲ.
ಮೆಸೇಜ್ ಬಂದ್ಬಿಟ್ಟಿದೆ. ಹೌದು.
ಏನ್ ಊಟ ಕೊಟ್ಟು ಕೊಡ್ಸಿರ್ತೀವ, ಇಲ್ಲ ಅವ್ರ ಕಷ್ಟಗಳಾಗಿರ್ತೀವ, ಎಂಥದ್ದು ಇಲ್ಲ. ನಾವು ಮಾಡೋ ಒಂದು ಕಾಮಿಡಿನ ನೋಡಿ ಅವ್ರು ಇಷ್ಟಪಟ್ಟು ಇಷ್ಟೆಲ್ಲ ಪ್ರೀತಿ ತೋರಿಸ್ತಾರೆ ಅಂದ್ರೆ ನಿಜವಾಗ್ಲೂ ಯಾವ್ದೋ ಜನ್ಮದ ಪುಣ್ಯ ಇರಬೇಕು.
ಅಣ್ಣ, ನಿಮ್ ನಿಮ್ ಸಿನಿಮಾನ ಡಿ ಬಾಸ್ ಅವರು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾರ?
ಫಸ್ಟ್ ಡೇ ಫಸ್ಟ್ ಶೋ ನೋಡಲ್ಲ. First day first show Abhishek Ambareesh ಮತ್ತೆ ಧನ್ವೀರ್ಗು ಅವರಿಬ್ರು ನೋಡ್ತಾರೆ. ಆ ಅವತ್ತು ಸಂಜೆ ಶಿವಣ್ಣ ನೋಡ್ತಾರೆ.
ಹಾ, ಓಕೆ.
ಶಿವಣ್ಣ ಮೈಸೂರಲ್ಲಿ ಇರ್ತಾರೆ.
ಹ್ಮ್ ಹೌದಾ?
ಆ ರಿಲೀಸ್ ದಿನ ಸಂಜೆ ಶಿವಣ್ಣ ನೋಡ್ತಾರೆ.
ಓಕೆ
ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಬೆಂಗಳೂರಲ್ಲಿ ಮ್ಯಾಟ್ನಿ ಶೋನ ಮೇನ್ ಥಿಯೇಟರ್ ಅಲ್ಲಿ ಧ್ರುವ ಸರ್ಜಾ ಅವ್ರು ನೋಡ್ತಾರೆ.
ಓಕೆ.
ಡಿ ಬಾಸು ಮೂವತ್ತನೇ ತಾರೀಕು ನೋಡ್ತಾರೆ.
ಓ, ಮೂವತ್ತನೇ ತಾರೀಕು.
ಅಣ್ಣ, ನಿಮ್ದು ಸಾಂಗ್ ರಿಲೀಸ್ ದಿನ ನಿಮ್ಮ ಡೈರೆಕ್ಟರ್ ಹೇಳಿದ್ರು ಕಾರೆಯಿಂದ ತಾರೆ ಅಂತ ಅನ್ಬಿಟ್ಟು, ಎಷ್ಟು ಖುಷಿ ಆಯ್ತಣ್ಣ?
ಅದಕ್ಕೆ ಶಿವಣ್ಣನು ಅಂದ್ರಲ್ಲ, ಅವಾಗ್ಲೇ ತಾರೆ ಅಂತ.
ಹೌದು ಹೌದು. ಅಲ್ಲ, ಅವಾಗ ತಾರೆ ಆಗಿದ್ರಿ, ಈಗ ಹೀರೋ ಆಗಿ ತಾರೆ ಆಗ್ತಿದ್ದೀರಲ್ಲ, ಹಂಗಾಗಿ.
ಹೀರೋ.
ಇಲ್ಲ ಸರ್,
ಹ್ಮ್ ನೀವು ಆಲ್ರೆಡಿ ತಾರೆ ಆಗಿದ್ದೀರಾ.
ತಾರೆ ಗೀರೆ ಅದೆಲ್ಲ ಸುಮ್ಮನೆ ನಾವು ಯಾರಾದ್ರೂ ಹೇಳಿದ್ರೆ ಖುಷಿ ಪಟ್ಕೊಬೇಕಷ್ಟೇ.
ಹ್ಮ್
ಆ ಎಲ್ಲದಕ್ಕಿಂತ ಹೆಚ್ಚಾಗಿ ಜನರುಗಳು ಎದುರುಗಡೆ ಹೋದಾಗ ಅವ್ರ ಮುಖದಲ್ಲಿ ಒಂದು ನಗು, ಒಂದ್ ಸಂತೋಷ ಬ ಸಿಗುತ್ತಲ್ಲ, ಅದಕ್ಕಿಂತ ದೊಡ್ಡ ಅವಾರ್ಡು ಇನ್ನೊಂದು ಯಾವುದೂ ಇರಲ್ಲ.
ಓಕೆ
ತಾರೆ ಇದು ಸ್ಟಾರು ತಾರೆ ಎಲ್ಲ ನಾವ್ ಆಗೋದಲ್ಲ, ಅವ್ರು ಮಾಡೋದು. ಇಪ್ಪತ್ತಾರಕ್ಕೆ ಅವ್ರು ಮಾಡ್ಬೇಕಷ್ಟೆ.
ಓಕೆ, ಆಯ್ತು.
ಈಗ ಫೈನಲಿ ನಿಮ್ ತಂಡಕ್ಕೆ ಅಂದ್ರೆ ಸ್ಕ್ರಿಪ್ಟ್ ಆಗ್ಲಿ, ಮ್ಯೂಸಿಕ್ ಆಗ್ಲಿ, ಇದಾಗ್ಲಿ ಎಲ್ಲಾನು ಚೆನ್ನಾಗಿ ಮಾಡಿದಾರೆ ನಿಮ್ಗೆ ಅಂತ ಅನ್ಬಿಟ್ಟು ಅದ್ರ ಬಗ್ಗೆ ಏನ್ ಹೇಳ್ತೀನಿ?
ಏ ಏನ್ ಹೇಳಕ್ಕೆ ಇಷ್ಟ? ಹ್ಮ್
ಇಲ್ಲ, ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾಕೆಂದ್ರೆ ಇದಕ್ಕೆ ಕೆಲಸ ಮಾಡಿರೋದು ಬ್ಯುಸಿಯೆಸ್ಟ್ ಡೈರೆಕ್ಟರ್ಗಳು, ಒಬ್ಬ ಡೈರೆಕ್ಟರ್ ಅಲ್ಲ, ಅನಿಲ್ ಕುಮಾರ್ ಒಬ್ರು ಅವರು ಸಿನಿಮಾ ಡೈರೆಕ್ಟ್ರು, ಬಟ್ ವರ್ಕ್ ಮಾಡಿರೋದು ಇದಕ್ಕೆ ಎಂಟು ಜನ ಡೈರೆಕ್ಟರ್ ಕೆಲಸ ಮಾಡೋರೆ. ಆರು ಜನ ಹೀರೋಗಳು ಮಾಡಿದ್ದಾರೆ ಉಪಾಧ್ಯಕ್ಷರಲ್ಲಿ.
ಹ್ಮ್ ಹ್ಮ್
ಆ ಮತ್ತೆ ಮ್ಯೂಸಿಕ್ ಡೈರೆಕ್ಟ್ರು ಅರ್ಜುನ್ ಜನ್ಯ ಅವರು, ಡಿ ಒ ಪಿ ಬಂದು ಶೇಖರ್ ಚಂದ್ರು ಅವರು, ಆ ಎಲ್ಲಾನು ತುಂಬಾ ಚೆನ್ನಾಗಿ ಕೂಡಿ ಬಂದಿದೆ. ಡೈಲಾಗ್ ಬರೆದಿರೋ ರಾಜಶೇಖರ್ ಅವರು ಅಂತ, ಡೈರೆಕ್ಷನ್ ನಮ್ಮ ಅನಿಲ್ ಕುಮಾರ್ ಅವರು.
ರಾಶಿ
ಆ ನಾವೇನ್ ಅನ್ಕೊಂಡಿದ್ದೀಗ ನನ್ನ ತಲೆಯಲ್ಲಿ ಇದ್ದಿದ್ದನು ಈಗ ಜನ ಎಕ್ಸ್ಪೆಕ್ಟ್ ಮಾಡೋದನ್ನು, ನಾನು ಕಾಮಿಡಿ ಏನು ಅಂದ್ರೆ ಇವನ್ ಸಿನಿಮಾದಲ್ಲಿ ಇನ್ನೂ ಹೀರೋ ಆದಾಗ ಇನ್ನೂ ಜಾಸ್ತಿ ಕಾಮಿಡಿ ಇರುತ್ತೆ ಅಂತ.
ಕಾಮಿಡಿಯಲ್ಲೇ. ಹಾ,
ಸೊ ಅದು ಎಲ್ಲೂ ಸುಳ್ಳಾಗಲ್ಲ.
ಹೌದು.
ಒಂದು ಕಾಮಿಡಿಗೆ ಜಾಸ್ತಿ ಒತ್ತು ಕೊಟ್ಟಿರೋದು. ಆ ಕಾಮಿಡಿ ಒಳಗಡೆ ಒಂದು ಒಳ್ಳೆ ಲವ್ ಸ್ಟೋರಿ, ಚಿಕ್ಕ ಪುಟ್ಟ ಎಮೋಷನ್ಸು, ಮೆಸೇಜು ಕೊಟ್ಟಿದ್ದೀವಿ ನಾವು.
ಓಕೆ,
ಈಗ ಒಂದು ಚಿತ್ರನ ಆಚೆ ನೋಡ್ಕೊಂಬಂದ್ರೆ ಈಗ ಕಾಟೇರ ಬಗ್ಗೆ ಎಲ್ಲ ಮಾತಾಡ್ತಾರೆ.
ಹೌದು ಅಣ್ಣ.
ಆ ರೈತರ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಹಂಗೆ ಹಿಂಗೆ ಅಂತ.
ಮೆಸೇಜ್ ಇದೆ.
ಆ, ನಮ್ದು ಅಂದ್ರೆ ಫಸ್ಟ್ ಸೀನಲ್ಲೇ ಸಿನಿಮಾ ಓಪನಿಂಗ್ ಅಲ್ಲೇ ಮೆಸೇಜ್ ಕೊಟ್ಬಿಟ್ಟಿದೀವಿ, ಸಿನಿಮಾ ಮುಗಿದ್ಮೇಲೆ ಮಾತಾಡಂಗಿಲ್ಲ.
ಮೆಸೇಜ್ ಬಂದ್ಬಿಟ್ಟಿದೆ. ಹೌದು,
ಆ ಥರ ಓಪನಿಂಗ್ ಅಲ್ಲೇ ದೊಡ್ಡ ಮೆಸೇಜ್.
ಓಪನಿಂಗ್ ಅಲ್ಲೇ ಫುಲ್ ಥ್ರಿಲ್ಲರ್. ಹೌದು,
ನಾವು ರೈತರ ಪರ ನಮ್ದ್ರಲ್ಲೂ ನಿಂತಿದ್ದೀನಿ, ಅದೇನು ಅಂತ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ.
ನಮ್ದಿರೋದು. ಹೌದಣ್ಣ. ಅಣ್ಣ, ಈಗ ಈಗಾಗ್ಲೇ ಫ್ಯಾನ್ಸ್ ನಿಮ್ದು ಥಿಯೇಟರ್ಗಳಲ್ಲಿ ಸೊ ಬುಕ್ಕಿಂಗ್ ಆಗಿ ಸೊ ನಾವು upadhyaksha ನೋಡ್ಲೇಬೇಕು, ಅದು ಚಿಕ್ಕಣ್ಣವ್ರ ಸಿನಿಮಾ ನೋಡ್ಬೇಕು ಅಂತಾರೆ. ಈ ಎಕ್ಸೈಟ್ಮೆಂಟ್ ಹೆಂಗಿದೆ ಅಣ್ಣ?
ಅಲ್ಲಿ ಖಂಡಿತವಾಗ್ಲೂ ಅವ್ರು ತೋರ್ಸೋ ಪ್ರೀತಿಗೆ, ಯಾಕಂದ್ರೆ ಆ, ಜನಕ್ಕೂ ನಮಗೂ ಡೈರೆಕ್ಟ್ ಕನೆಕ್ಟಿವಿಟಿ ಇರಲ್ಲ, ಈ ಮೀಡಿಯಾಗಳ ಮುಖಾಂತರ ಸಿನಿಮಾ ಮುಖಾಂತರ ಏನೋ ಇರುತ್ತೆ. ಆಮೇಲೆ ಅವ್ರಿಗೆ ನಾವ್ ಏನೂ ಕೊಟ್ಟಿರಲ್ಲ ಸರ್, ಅವ್ರಿಗೇನು ಊಟ ಕೊಟ್ಟು ಕೊಡ್ಸಿರ್ತೀವ, ಇಲ್ಲ ಅವ್ರ ಕಷ್ಟಗಳಾಗಿರ್ತೀವ, ಎಂಥದ್ದು ಇಲ್ಲ. ನಾವು ಮಾಡೋ ಒಂದು ಕಾಮಿಡಿನ ನೋಡಿ ಅವ್ರು ಇಷ್ಟಪಟ್ಟು ಆ, ಇಷ್ಟೆಲ್ಲ ಪ್ರೀತಿ ತೋರಿಸ್ತಾರೆ ಅಂದ್ರೆ ನಿಜವಾಗ್ಲೂ ಯಾವುದೋ ಜನ್ಮದ ಪುಣ್ಯ ಇರಬೇಕು. ಯಾಕೆಂದ್ರೆ ನಾನು ಎಲ್ಲೋ ಒಂದು ಹಳ್ಳಿಲಿ ಒಂದು ಕೂಲಿ ಕೆಲಸ ಮಾಡ್ಕೊಂಡಿದ್ದವ್ ನಾನು, ಅದೇ ಇಲ್ಲಿ ತನಕ ಕರ್ಕೊಂಬಂದಿದ್ದು. ನಾನು ಏನೇ ಚಂದ ಆಕ್ಟ್ ಮಾಡ್ಬೋದು, ನಾನೇನ್ ಸೂಪರ್ ಆಕ್ಟರ್ ಅಂತ ನಾನು ಹೇಳ್ಕೊಳ್ಳಲ್ಲ ಬಿಟ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಯಾಕಂದ್ರೆ ನಮ್ಗಿಂತ ಎಂತೆಂಥ ಸಖತ್ತಾಗಿ ಆಕ್ಟ್ ಮಾಡೋರೆಲ್ಲ ಇದ್ದಾರೆ, ಅವ್ರುಗಳ ಮಧ್ಯದಲ್ಲಿ ಆ, ಜನ ಒಂದು ಇಷ್ಟು ದೊಡ್ಡ ಅವ್ರ ಮನ್ಸಲ್ಲಿ ಜಾಗ ಕೊಟ್ಟಿದ್ದಾರೆ, ಅದಕ್ಕೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ಈಗೇನ್ ಎಲ್ಲ ಬುಕ್ಕಿಂಗ್ ಮಾಡ್ತಾ ಇದ್ದಾರೆ ಅಂತ ನೀವು ಕೇಳಿದ್ರೆ ಖುಷಿ ಆಯ್ತು.
ಹೌದಣ್ಣ.
ಆ, ಏನ್ ಹೇಳಕ್ಕಾಗಲ್ಲ ಅವ್ರಿಗೆ, ನಾವು ಯಾವಾಗ್ಲೂ ಚಿರಋಣಿ ಅಷ್ಟೇ.
ಅಣ್ಣ ಓಕೆ ಅಣ್ಣ, ಆಯ್ತು, ಓಕೆ, ಒಳ್ಳೇದು.
ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಬರ್ತಾ ಇದೆ. ಸೊ ಹಂಗಾಗಿ ನಿಮ್ಗೂ ನಿಮ್ ಟೀಮ್ಗೂ ಆಲ್ the best ಹೇಳ್ತಾ ಇದ್ದೀನಿ.
Thank you so much.
Thank you.
January ಇಪ್ಪತ್ತಾರು ಗಣರಾಜ್ಯೋತ್ಸವಕ್ಕೆ upadhyaksha ಬಿಡುಗಡೆ ಆಗ್ತಿದೆ. ದಯವಿಟ್ಟು ಫ್ಯಾಮಿಲಿ ಸಮೇತ ಅಂಡ್ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ರಿಗೂ ಇಷ್ಟ ಆಗುತ್ತೆ.
ಕೆಲಸ. ಹೌದಣ್ಣ.
ಆ, ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನಮ್ಮ ಸಿನಿಮಾನ ನೋಡಿ ಹರ್ಸಿ ಆಶೀರ್ವದಿಸಿ.
ಓಕೆ ಅಣ್ಣ, thank you, thank you so much ಅಣ್ಣ.